Channarayapatna taluk Nagarnavile ಗ್ರಾಮದ ಕೆರೆ ತುಂಬಿದ್ದು, ಇದರ ಹಿನ್ನೆಲೆಯಲ್ಲಿ ತೆಪ್ಪೋತ್ಸವವನ್ನು ಬಹಳ ವೈಭವದಿಂದ ನೆರವೇರಿಸಲಾಯಿತು. ಚಿಕ್ಕೋನಹಳ್ಳಿ ಗ್ರಾಮದ ಅಮರಗಿರಿ ರಂಗನಾಥ ಸ್ವಾಮಿ, ನಾಗರನವಿಲೆ ಗ್ರಾಮದ ಅಧಿದೇವತೆ ಕೆಂಪಮ್ಮ, ನಾಗರನವಿಲೆಯ ನವಿಲೆ ನಾಗೇಶ್ವರ ದೇವರನ್ನು ತೆಪ್ಪೋತ್ಸವದ ಮೇಲೆ ಪ್ರತಿಷ್ಠಾಪನೆ ಮಾಡಿ ವೈಭವದಿಂದ ತೆಪ್ಪೋತ್ಸವ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ CN Balakrishna, Navile ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರ್ ಮೂರ್ತಿ ಸೇರಿದಂತೆ ಸುಮಾರು 16 ಹಳ್ಳಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. ತೆಪ್ಪೋತ್ಸವವನ್ನು ವೈಭವದಿಂದ ಕಣ್ತುಂಬಿಕೊಂಡಿದ್ದಾರೆ.
ಕೆರೆ ತುಂಬಿದಾಗ ಪ್ರತಿ ವರ್ಷವೂ ಕೂಡ ತೆಪ್ಪೋತ್ಸವವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಕಾರ್ತಿಕ ಮಾಸದ ಕೊನೆಯ ಶ್ರಾವಣ ಸೋಮವಾರ ದೀಪೋತ್ಸವ ಮತ್ತು ಚಿಕ್ಕೋನಹಳ್ಳಿ ಅಮರಗಿರಿ ರಂಗನಾಥ ಸ್ವಾಮಿ ಹಾಗೂ ಗ್ರಾಮದೇವತೆ ಆದಂಥ ಕೆಂಪಮ್ಮ ದೇವಿ, ಅದು ವಿಶೇಷವಾಗಿ ಕ್ಷೇತ್ರದ ದೇವರಾಗಿರ್ತಕ್ಕಂಥ ನಾಗೇಶ್ವರ ಸ್ವಾಮಿಯವರ ಮೂರು ದೇವರುಗಳ ತೆಪ್ಪೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ನೆರವೇರಿದೆ. ಪ್ರತಿ ವರ್ಷದಂತೆ ಹೊರ ಮತ್ತು ತೆಪ್ಪೋತ್ಸವ ಅಂತೇಳಿ ಮಾಡ್ತಾರೆ. 16ರಲ್ಲಿ ಗ್ರಾಮಸ್ಥರು ಕೂಡ ಸೇರಿ ಈ ತೆಪ್ಪೋತ್ಸವ ಅಂತ ಪರ್ವಕ್ಕೆ ಭಾಗಿಯಾಗ್ತಾರೆ.